ಹಲೋ ನಮಸ್ತೆ, welcome to my channel. ನನ್ನ ಹೆಸರು ವನಿತಾ. ನಾನಿವತ್ತು ಒಂದು ನಿಮಗೆ ಹೊಸ ರೀತಿಯ ಸಾಂಬಾರನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಇದು ಅಂದರೆ ಮೊಸರಿನಿಂದ ಮಾಡುವಂಥ ಒಂದು ಸಾಂಬಾರು. ಡೈಲಿ ಒಂದೇ ಥರ ತರಕಾರಿ ಸಾಂಬಾರುಗಳನ್ನು ತಿಂದು ತಿಂದು ಬೇಜಾರಾದಾಗ ಹಾಗೆ ಅರ್ಜೆಂಟಾಗಿ ಪಟಾಪಟ್ ಅಂತ ಮಾಡುವಂಥ ಒಂದು ಸಾಂಬಾರು ಇದಾಗಿದೆ. ಯಾರು ಬೇಕಾದರೂ ಬೇಗ 5 ನಿಮಿಷದಲ್ಲಿ ಮಾಡಿಟ್ಟು ಹೋಗ್ಬೋದು. ಹಾಗೆ ಮೊಸರಿಂದ ಮಾಡಿರುವುದರಿಂದ ಇದು ನಮ್ಮ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಹಾಗೆ ಒಂದು ಸೌತೆಕಾಯಿ ನಮ್ಮ ಮನೇಲೇ ಬಿಟ್ಟಿತ್ತು, ಅದಕ್ಕೆ ನಾನು ಖಾರ ಹಚ್ಚೋಣ ಅಂತ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಹಾಗೆ ಅಂದರೆ ಡೈಲಿ ಸೌತೆಕಾಯಿನ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಜೀರ್ಣಶಕ್ತಿ ಇರ್ಬೋದು, ನಮ್ಮ ಬಾಡಿಯನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳೋಕ್ಕಾಗಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ಏನು ಮಾಡುತ್ತೆ, ಇದು ಸಹಾಯ ಮಾಡುತ್ತೆ. ಹಾಗೆ ಇದ್ರದ್ದು ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿತಾರೆ. ಅದಕ್ಕಿಂತ ಹಾಗೆ ಡೈರೆಕ್ಟಾಗಿ ಸೌತೆಕಾಯಿಯನ್ನು ಅಗಿದು ಅಗಿದು ತಿನ್ನುವುದು ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಇರುವಂಥ ಎಲ್ಲ ಅಂಶಗಳು ನಮಗೆ ಸಿಗುತ್ತೆ. ಹಾಗೆ ಇದು ಜೀರ್ಣಶಕ್ತಿ ಕೂಡ ಚೆನ್ನಾಗಿ ಮಾಡುತ್ತೆ. ಬೇಗ ಯಾರಿಗೆ ಹಸಿವಾಗೋದಿಲ್ವೋ, ಯಾರಿಗೆ ಹೊಟ್ಟೆ ಉಬ್ಬರ ಆಗಿರುತ್ತೋ ಅಂಥವರು ಈ ಒಂದು ಸೌತೆಕಾಯಿನ ತಿಂದು ನೋಡಿರಿ. ಹಾಗೆ ಹಶುನೇ ಆಗ್ತಾ ಇರೋದಿಲ್ಲ. ಕೆಲವೊಬ್ಬರಿಗೆ ಗ್ಯಾಸ್ ಥರ ತುಂಬಿರುತ್ತೆ, ಹೊಟ್ಟೆ ಉಬ್ಬರಿಸಿರುತ್ತೆ. ಅಂಥವರು ಏನು ಮಾಡಿರಿ, ಊಟಕ್ಕಿಂತ ಮೊದಲೇ ಒಂದು ಸೌತೆಕಾಯಿನ ತಿನ್ನಿರಿ, ಬೇಗ ಹಸಿವಾಗ್ಬಿಡುತ್ತೆ. ಅಂದರೆ ಜೀರ್ಣಶಕ್ತಿನ ಫಾಸ್ಟಾಗಿ ಮಾಡಿಬಿಡುತ್ತೆ. ಅಂಥದ್ರಲ್ಲಿ ಅಂಥ ಒಂದು ಶಕ್ತಿ ಈ ಸೌತೆಕಾಯಲ್ಲಿದೆ. ನಾನು ಇದು ಪ್ಯೂರಾಗಿ ಅಂದರೆ ಯಾವುದೇ ರೀತಿಯ ಕೆಮಿಕಲ್ಸನ್ನು ಬಳಸದೇ ಇರುವಂಥದ್ದು, ಅಂದರೆ ಮನೆಯಲ್ಲೇ ಬೆಳೆದಿರುವಂಥದ್ದು. ಗೊಬ್ಬರ ಕೂಡ ಕೆಮಿಕಲ್ ಗೊಬ್ಬರವನ್ನು, ಗೌರ್ಮೆಂಟ್ ಗೊಬ್ಬರ ಕೂಡ ಬಳಸಿಲ್ಲ. ಅಂಥ ಒಂದು ಇಂಥ ತರಕಾರಿಗಳನ್ನು ಯಾವತ್ತೂ ನಾವು ಏನು ಮಾಡ್ತಾ ಇರಬೇಕು, ಬಳಸ್ತಾ ಇರಬೇಕು. ನಾನು ಇದಕ್ಕೆ ಯಾವ ರೀತಿಯಾಗಿ ಇದು ಮಾಡ್ತಾ ಇದ್ದೀನಿ ಅಂದರೆ, ಸೂಜಿ ಮೆಣಸು ಅಂದರೆ ಜೀರಿಗೆ ಮೆಣಸು ಅಂತ ಬರುತ್ತೆ, ಆ ಮೆಣಸಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಕುಟ್ಬಿಟ್ಟು ಅದಕ್ಕೆ ಖಾರವನ್ನು ಹಚ್ತಾ ಇದ್ದೀನಿ. ಇದು ಈ ರೀತಿಯಾಗಿ ಮಾಡಿಕೊಂಡು ತಿನ್ನೋಡ್ರಿ, ಸಖತ್ತು ಟೇಸ್ಟ್ ಇರುತ್ತೆ. ಹಾಗೆ ಏನೋ ಒಂಥರ ತುಂಬ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಆ ಥರ ಒಂಥರ ಟೇಸ್ಟ್ ಇದು ಕೊಡ್ತಾ ಇರುತ್ತೆ. ನಿಮಗೆ ನೆನಪಿದೆಯಾ, ಸ್ಕೂಲ್ಗಳ ಟೈಮಲ್ಲಿ ಈ ಟೈಮಲ್ಲಿ ನಾವು ಸ್ಕೂಲಿಂದ ಹೊರಗೆ ಬಂದ ತಕ್ಷಣ ರೋಡ್ ಸೈಡಲ್ಲಿ ಈ ಥರ ಸೌತೆಕಾಯಿಗಳನ್ನು ಕಟ್ ಮಾಡಿ ಪೀಸ್ಗಳಕ್ಕೆ ಮಸಾಲೆಯನ್ನು ಹಾಕಿ ಇಟ್ಟಿರ್ತಿದ್ರು. ನಮಗೆ ಅದನ್ನು ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರ್ತಿತ್ತು, ತಿನ್ನಬೇಕು ಅಂತ ಅನಿಸ್ತಾ ಇರ್ತಿತ್ತು. ನಾವು ಪ್ರತಿ ಸಲ ತೊಗೊಂಡು ತಿಂತಾ ಇರ್ತಿದ್ವಿ. ಹಾಗೆ ಈ ಸಲ ನಾನು ಈ ಥರ ಮಾಡಿದೆ, ಅದಕ್ಕೆ ತೋರಿಸ್ತಾ ಇದ್ದೆ ಯಾವ ರೀತಿಯಾಗಿ ಮಾಡಿದೆ ಅಂತ ಹೇಳಿ. ಓಕೆ, ಇಷ್ಟ ಆಯಿತು. ಹೀಗೆ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಊಟದ ಜೊತೆಗೆ ಬೇಕಾದರೂ ಏನು ಮಾಡ್ಬೋದು, ಸೈಡ್ಸಾಗಿ ಬಳಸ್ಬೋದು. ನೆಕ್ಸ್ಟು ಒಂದು ಸಾಂಬಾರು ಮಾಡುವುದನ್ನು ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಆ ಸಾಂಬಾರು ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡಿದ್ದೀನಿ, ಏನೇನು ಬೇಕು, ಅದನ್ನು ಯಾವ ರೀತಿಯಾಗಿ ಇದು ಮಾಡ್ಬೋದು ಅಂತ. ಜೊತೆಗೆ ಒಂದು 4 ಹನಿ ನಿಂಬೆಹಣ್ಣಿನ ರಸವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ.
ಹಾಗೆ ಅದು ನಿಂಬೆಹಣ್ಣನ್ನು ಚೆನ್ನಾಗಿ ಏನು ಮಾಡ್ತಾಯಿದ್ದೆ, ಮಿಕ್ಸ್ ಮಾಡಿ ಎಲ್ಲ ಕಡೆ ಹಚ್ಚಿದ್ದೀನಿ. ನಿಂಬೆಹಣ್ಣನ್ನು ಹಚ್ಚಿದರೆ ಉಪ್ಪು ಖಾರ ಏನಾಗುತ್ತೆ, ಒಂದು ಸ್ವಲ್ಪ ಖಾರದ ಅಂಶ ಕಡಿಮೆ ಆಗುತ್ತೆ. ನೆಕ್ಸ್ಟು ಸಾಂಬಾರಿಗೆ ಏನೇನು ಬೇಕು ಅಂತ ಹೇಗೆ ರೆಡಿ ಮಾಡೋದು ಅಂತ ಹೇಳ್ತೀನಿ. ಸ್ವಲ್ಪ ಕಾಯನ್ನು ತುರ್ಕೊಂಡು, ತೆಂಗಿನಕಾಯಿಯನ್ನು ತುರಿದ್ಬಿಟ್ಟು ಇದಕ್ಕೆ ಹಾಕ್ಕೋಬೇಕು. ಹಾಗೆ ಇದನ್ನು ಎಷ್ಟು 5 ನಿಮಿಷದಲ್ಲಿ ಇಂಥ ಸಾಂಬಾರನ್ನು ಮಾಡ್ಬೋದು. ಯಾರು ಕೆಲಸಕ್ಕೆ ಹೋಗೋರು ಇರ್ತಾರೆ, ಹೊರಗಡೆ ಹೋಗೋರು ಇರ್ತಾರೆ, ಅರ್ಜೆಂಟಿಗೆ ಒಂದು ಸಾಂಬಾರು ಮಾಡಬೇಕು ಅಂದರೆ ಈ ರೀತಿಯಾಗಿ ಸಾಂಬಾರು ಮಾಡ್ಬೋದು. ಹಾಗೆ ಒಂದು 2 3 4 ಪೀಸು ಈರುಳ್ಳಿಯನ್ನು ಹೆಚ್ಕೊಂಡು ಹಾಕ್ಕೊತಿದ್ದೀನಿ, ಹಸಿ ಈರುಳ್ಳಿ. ಇದಕ್ಕೆ ಯಾವುದನ್ನು ಕೂಡ ಫ್ರೈ ಮಾಡೋದಿಲ್ಲ, ಹಾಗೆ ಎಲ್ಲ ಹಸಿದೇ ಹಾಕೋದು. ಹಾಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಜೊತೆಗೆ ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಜೊತೆಗೆ ಹಸಿ ಮೆಣಸಿನ್ಕಾಯನ್ನು ಹುರಿದ್ಬಿಟ್ಟು ಇದನ್ನು ಫ್ರೈ ಮಾಡಿ ಹಾಕ್ತೀನಿ. ಹಾಗೆ ನೆಕ್ಸ್ಟು ಇನ್ನೊಂದು ಪದಾರ್ಥವನ್ನು ಸೇರಿಸ್ತಾ ಇದ್ದೀನಿ, ಅದು ಮೆಂತೆಕಾಳು. 1/4 ಟೀ ಸ್ಪೂನಷ್ಟು ಮೆಂತೆಯನ್ನು ಹುರಿದ್ಬಿಟ್ಟು ಫ್ರೈ ಮಾಡಿ ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಇದು ಒಂದನ್ನು ಮಾತ್ರ ಫ್ರೈ ಮಾಡೋದು. ಇದನ್ನು ಒಂದು ಸೇರಿಸಿದರೆ ಏನೋ ಒಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಜೊತೆಗೆ ಇದಕ್ಕೆ ಮೆಂತೆಕಾಳು ಹಶಂಬ್ರ ಅಂತಲೂ ಕೂಡ ಏನು ಮಾಡ್ತಾರೆ, ಕರೀತಾರೆ, ಮೆಂತೆಕಾಳು ಸೇರಿಸಿರೋದ್ರಿಂದ. ನೆಕ್ಸ್ಟು ಇದಕ್ಕೆ 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ, 1/4 ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಕ್ತಿದ್ದೀನಿ, ನೆಕ್ಸ್ಟು 1/4 ಟೀ ಸ್ಪೂನಷ್ಟು ಸಾಸಿವೆ. ಇಷ್ಟನ್ನು ಹಾಕಿ ಆ್ಯಡ್ ಮಾಡಿದರೆ ಇದಕ್ಕೆ ಮಸಾಲೆ ಏನಾಗುತ್ತೆ, ರೆಡಿ ಆಗುತ್ತೆ. ಸಾಂಬಾರಿಗೆ ಬೇಕಾಗುವಂಥ ಮಸಾಲೆ ಇಷ್ಟೇ. ಇಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಇದು ಚೆನ್ನಾಗಿ ಫೈನಾಗಿ ಅಂದರೆ ನುರಿದು ಬಿಟ್ಟು ಚೆನ್ನಾಗಿ ಫೈನ್ ಆಗಬೇಕು, ನುರಿಬೇಕು. ಅದನ್ನು ಒಂದು ಪಾತ್ರೆಗೆ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಈ ಪಾತ್ರೆಗೆ ಹಾಕಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಮೊಸರು ಇದೆಯಲ್ಲ, ನಮ್ಮ ಮೊಸರನ್ನು ಡೈರೆಕ್ಟಾಗಿ ಹಾಕ್ಬೋದು ಅಥವಾ ಮಿಕ್ಸಿ ಮಾಡಿಬಿಟ್ಟು ಅಂದರೆ ಮಜ್ಜಿಗೆ ರೂಪದಲ್ಲಿ ಕೂಡ ಹಾಕ್ಬೋದು. ನಾನು ಮಜ್ಜಿಗೆ ರೀತಿ ಮಿಕ್ಸಿ ಗ್ರೈಂಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ನಾನು ಏನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಕೈ ಆಡಿಸಿದರೆ ಸಾಕು. ಒಂದು 4 ಜನಕ್ಕೆ ಆಗೋಷ್ಟು ನಾನು ಸಾಂಬಾರನ್ನ ರೆಡಿ ಮಾಡಿದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕಷ್ಟು ಜನ ಕ್ವಾಂಟಿಟಿ ಪ್ರಕಾರ ನೀವು ಜಾಸ್ತಿ ಮಾಡ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೈ ಆಡಿಸಿದರೆ ಮುಗೀತು. ಇದು ದೇಹಕ್ಕೂ ಕೂಡ ತಂಪು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಬೇಸಿಗೆ ಕಾಲದಲ್ಲಂತೂ ಇಂಥ ಸಾಂಬಾರುಗಳು ತುಂಬ ಒಳ್ಳೆಯದು. ಇದಕ್ಕೊಂದು ಲಾಸ್ಟಿಗೆ ಒಂದು ಒಗ್ಗರಣೆಯನ್ನು ಕೊಟ್ಟರೆ ಈ ಸಾಂಬಾರು ಫೈನಲಿ ಮುಗಿಯುತ್ತೆ. ಈ ಒಗ್ಗರಣೆ ಕೊಟ್ಟ ಮೇಲೆ ಇಡೀ ಮನೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಇದಕ್ಕೊಂದು ಸಾಂಬಾರಿಗೆ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಹೇಗೆ ಬಂತು ವಿಡಿಯೋ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ತಿಳಿಸ್ಕೊಡಿ ಸಾಂಬಾರು ಬಗ್ಗೆ ಹೇಗೆ ಬಂದಿದೆ ಅಂತ ಹೇಳಿ. ಜೊತೆಗೆ ಒಂದು ಸಲ ಮಾಡಿ ನೋಡಿರಿ, ಬೇಸಿಗೆ ಟೈಮಲ್ಲಿ ಚೆನ್ನಾಗಿರುತ್ತೆ. Okay, thank you.